ಚಿಕ್ಕಮಗಳೂರು ಸರ್ಕಾರಿ ಕಾಲೇಜಿನ ಎಂ.ಕಾಮ್ ಮತ್ತು IQAC ವಿಭಾಗದ ಸಹಯೋಗದಲ್ಲಿ "ಕೇಂದ್ರ ಬಜೆಟ್ ವಿಶ್ಲೇಷಣೆ 2025" ಎಂಬ ವಿಶೇಷ ಚರ್ಚಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪುಷ್ಪಾ ಭಾರತಿಯವರು ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ರಾಧಾಕೃಷ್ಣ ಹಾಗೂ ಮುಖ್ಯ ಭಾಷಣಕಾರರಾಗಿ ಪಿಜಿ ಅಧ್ಯಯನಗಳ ಆರ್ಥಿಕ ಶಾಸ್ತ್ರ ವಿಭಾಗದ ಸಂಯೋಜಕರಾದ ಡಾಕ್ಟರ್ ಲಕ್ಷ್ಮೀಕಾಂತ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
9% ಇನ್ಕ್ರೀಸ್ ಆಗಿದೆ. ಈ ಅಗ್ರಿಕಲ್ಚರ್ ಹೊಸದಾಗಿ ಏನು ಇಂಪ್ಲಿಮೆಂಟ್ ಮಾಡಿದ್ದಾರೆ? ಅಸ್ಸಾಂನಲ್ಲಿ ಯೂರಿಯಾ ಸ್ಥಾಪನೆ, ಯೂರಿಯಾ ಗೊಬ್ಬರ ಮಾಡೋದು ಒಂದು.
ದ್ವಿತೀಯ ಸೆಷನ್ನಲ್ಲಿ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿ ಕೇಂದ್ರ ಬಜೆಟ್ 2025 ಕುರಿತು ಚರ್ಚೆ ನಡೆಸಿದರು. ಕೆಲವು ವಿದ್ಯಾರ್ಥಿಗಳು ಬಜೆಟ್ ಪರವಾಗಿದ್ದು, ಇತರರು ವಿರೋಧ ವ್ಯಕ್ತಪಡಿಸಿದರು. ಈ ಚರ್ಚೆಯ ಮೂಲಕ ಬಜೆಟ್ ಕುರಿತಂತೆ ವಿದ್ಯಾರ್ಥಿಗಳಿಗೆ ಮಹತ್ವದ ಜ್ಞಾನ ದೊರೆಯಿತು.
ನೀವು ಎಕ್ಸ್ಪ್ಲೈನ್ ಮಾಡುವಾಗ ಹೇಳಿದ್ರಿ, ಜಾಬ್ ಆಪರ್ಚುನಿಟೀಸ್ ಜಾಸ್ತಿ ಇದೆ, ಇವಾಗ ಪಬ್ಲಿಕ್ ವರ್ಕ್ಸಲ್ಲೆಲ್ಲ ತುಂಬ, ಇವಾಗ ತುಂಬ ಫಂಡ್ ರಿಲೀಸ್ ಮಾಡಿರೋದ್ರಿಂದ ಅದಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ. ಬಟ್ ಆಪರ್ಚುನಿಟೀಸ್ ಎಷ್ಟಿದೆಯೋ ಅಷ್ಟೇ ಡಿಸ್ಪ್ಲೇಸ್ಮೆಂಟ್ ಆಗ್ತಾ ಇದೆ ಜಾಬ್ದು.
ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಬಟ್ ಮೀಡಿಯಂ ಎಂಟರ್ಪ್ರೈನರ್ಸ್ಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅದು ಎಷ್ಟು, ಏನು ಕ್ರೆಡಿಟ್ ಗ್ಯಾರಂಟಿ ಕವರ್ಸ್ ಎಷ್ಟಾಗಿದೆ ಅಂತ ಹೇಳ್ಬೋದಾ? ಪ್ರೀವಿಯಸ್ ಎಷ್ಟಿತ್ತು, ಈಗ ಎಷ್ಟಾಗಿದೆ ಅಂತ?
11,11,111 11 ಇತ್ತು ಲಾಸ್ಟ್ ಇಯರ್ ಅಲ್ಲಿ. ಪ್ರೆಸೆಂಟ್ ಇರುವಂತದ್ದು 1.5 lakh crore ಅಷ್ಟು ಇದೆ.
ಏನ್ ಹೇಳ್ತಿರೋದು, ಪ್ರತಿಯೊಂದು ಆಗ್ತಾ ಇರೋದು ಪ್ರೈವೇಟ್ ಸೆಕ್ಟರ್ ಅಲ್ಲಿ. ಓನ್ಲಿ ಇದು ಫೋಕಸ್ ಮಾಡ್ತಿರೋದು ಪ್ರೈವೇಟ್ ಸೆಕ್ಟರ್. ಗೌರ್ಮೆಂಟ್ ಸೆಕ್ಟರ್ ಅಂತ ಮಾತ್ರ ಬಜೆಟ್ ಮಂಡನೆ ಮಾಡ್ತಾರೆ, ಬಟ್ not implement, ಏನು ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಏನಕ್ಕೋಸ್ಕರ ಸುಮ್ಮನೆ ಅಷ್ಟೊಂದು ಇನ್ವೆಸ್ಟ್ ಮಾಡ್ಬೋದು ಬೇಕು? ಅದನ್ನು ಬೇರೆ ಕಡೆಗೆ ಈಗ ಅಗ್ರಿಕಲ್ಚರ್ ನಮಗೆ ಅನುದಾನ ಕೊಟ್ಟಿಲ್ಲ, ಅದನ್ನ ಅಗ್ರಿಕಲ್ಚರ್ಗೆ ಇನ್ವೆಸ್ಟ್ ಮಾಡ್ಬೋದಾಯ್ತಲ್ಲ, ಸಾವಯವ ಪ್ರೊಡಕ್ಷನ್ ಯೂಸ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡ್ಬೋದಾಯ್ತಲ್ಲ. ಅಗ್ರಿಕಲ್ಚರ್ಗೆ ಸ್ಕೂಲ್ಗಳಿಗೆ ಬ್ರ್ಯಾಂಡೆಡ್ ಕೊಡ್ತಾರೆ, ಅದು ಇಂಪ್ಲಿಮೆಂಟ್ ಆಗಲ್ಲ. ಬಟ್ ಇಂಪ್ಲಿಮೆಂಟ್ ಆಗೋದಕ್ಕೆ ಸುಮ್ಮನೆ ಬಿಲ್ಗಳ ರೆಡಿ ಮಾಡ್ಕೊಂಡು ಇದು ಮಾಡ್ತಾರಲ್ಲ, ಅದನ್ನ ಬೇರೆ ಕಡೆಗೆ ಇನ್ವೆಸ್ಟ್ ಮಾಡ್ಬೋದಾಯ್ತಲ್ಲ.
Higher education, post PhD, ಇಲ್ಲಿವರೆಗೂ ಕೂಡ ನಮ್ಮ ಕಾಂಟ್ರಿಬ್ಯೂಷನ್ ಏನಿದೆಯಲ್ಲ, ನಮ್ಮ investment on education is very poor, very poor. ಯಾಕಪ್ಪ ಅಂತ ಹೇಳಿದ್ರೆ, ನಾವೆಲ್ಲ ಇಲ್ಲಿ ಕೂತಿದೀವಲ್ವಾ, ನಾವು ಅನ್ಕೊಂಡಿದೀವಿ ನಾವು ಒಳ್ಳೆ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಇದೀವಿ ಅಂತ ಹೇಳಿ. ನೀವು ಒಳ್ಳೆ ಎಜುಕೇಶನ್ಸ್ ಯಾರಿಗಿದೆಯಪ್ಪ ಅಂತ ಹೇಳಿದ್ರೆ, ಯಾರು IIM ಇದ್ದಾರೆ, ಯಾರು IIT ಇದ್ದಾರೆ, ಯಾರು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಗಳಲ್ಲಿದ್ದಾರೆ, ಅಂತಂತ ಕಾಲೇಜಸ್ಗಳಿಗೆ. ಇವಾಗ ಫಾರ್ ಎಕ್ಸಾಂಪಲ್ ಪ್ರೈಮರಿ ಎಜುಕೇಶನ್ಗೆ ನಾನು ಜವಾಹರ್ಲಾಲ್ ನೆಹರು.
ಕಾರ್ಯಕ್ರಮದ ಅಂತ್ಯದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸಮಾರೋಪದ ಮಾತುಗಳ ಮೂಲಕ ಚರ್ಚೆಯನ್ನು ಸಮರ್ಪಕವಾಗಿ ಮುಕ್ತಾಯಗೊಳಿಸಿದರು.